ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತ ಕ್ರಿಶ್ಚಿಯನ್ ಸಮುದಾಯದ ಮತದಾರರು ಕೂಡ ಈ ಸಲ ಭಾರಿ ದೊಡ್ಡ ಪ್ರಮಾಣದಲ್ಲಿ ಬಜ್ಪೆ ಮತ್ತು ಕಿನ್ನಿಗೋಳಿ ಪಟ್ಟಣ ಪಂಚಾಯತ್ ಬೆಂಬಲಿಸಿದ್ದಾರೆ ಅಂತ ಹೇಳಿಕ್ಕೆ ನಾನು ಸಂತೋಷ ಪಡ್ತೇನೆ. ಒಂದು ಕ್ಷೇತ್ರದಲ್ಲಂತೂ ಒಟ್ಟು ಆ ಕ್ಷೇತ್ರವನ್ನ ಕ್ರಿಶ್ಚಿಯನ್ ಸಮುದಾಯವೇ ಗೆದ್ದು ಕೊಟ್ಟ ರೀತಿಯಲ್ಲಿ ಪ್ರತೀಕ್ ಪೂಜಾರಿಯನ್ನ ಗೆಲ್ಲಿಸಿಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಟ್ಟು ಕರ್ನಾಟಕ ರಾಜ್ಯ ಸರ್ಕಾರ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ನೋಡ್ಕೊಂಡ ರೀತಿ, ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿವೃದ್ಧಿ ಕೆಲಸಕ್ಕೆ ಕೊಟ್ಟಂತ ಮಹತ್ವ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗೆ ಯಾವ ರೀತಿಯ ಕಳೆದ ಸುಮಾರು ವರ್ಷಗಳಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪಾರಂಪರಿಕವಾಗಿ ಯಾವ ರೀತಿ ಆಡಳಿತವನ್ನ ನಡೆಸ್ತಾ ಇದ್ದರು, ಅದನ್ನೆಲ್ಲವನ್ನ ಬಿಟ್ಟು ಈ ಜಿಲ್ಲೆಗೆ ದೊಡ್ಡ ಪ್ರಮಾಣದ ತೊಂದರೆ ಆಗುವ ರೀತಿಯಲ್ಲಿ ಆಡಳಿತವನ್ನ ಕಾಂಗ್ರೆಸ್ ಮಾಡಿದ ಕಾರಣ ಅದರ ಉತ್ತರವನ್ನ ಬಜ್ಪೆ ಮತ್ತು ಕಿನ್ನಿಗೋಳಿಯಲ್ಲಿ ಕೊಟ್ಟಿದ್ದಾರೆ ಅಂತ ನಾವು ತಿಳ್ಕೊಂಡಿದ್ದೇವೆ. ಈ ಸಲ ಸ್ಪಷ್ಟ ಬಹುಮತದೊಂದಿಗೆ ಭಾರತೀಯ ಜನತಾ ಪಾರ್ಟಿಗೆ ಬೆಂಬಲವನ್ನು ಕೊಡುವುದರ ಮುಖಾಂತರ ಬಜ್ಪೆಯಲ್ಲಿ ಸ್ಪಷ್ಟವಾಗಿ ಭಾರತೀಯ ಜನತಾ ಪಾರ್ಟಿ ಮೇಲುಗೈ ಸಾಧಿಸಿದೆ. ಇಡೀ ಕರ್ನಾಟಕ ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶವನ್ನ ಕೊಡುವಂತ ಕೆಲಸವನ್ನು ಕೂಡ ಮಾಡಿದೆ ಅಂತ ನಾವು ತಿಳ್ಕೊಂಡಿದ್ದೇವೆ. ಯಾಕೆಂದ್ರೆ ಅಂತ ಸೂಕ್ಷ್ಮ ಕ್ಷೇತ್ರದಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿ ಸ್ಪಷ್ಟವಾಗಿ ಗೆಲ್ತದೆ ಅಂತ ಹೇಳಿದ್ರೆ, ಇದು ಮುಂದಿನ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಮತ್ತು ಗ್ರಾಮ ಪಂಚಾಯತ್ ಚುನಾವಣೆಗೆ ಭಾರತೀಯ ಜನತಾ ಪಾರ್ಟಿಗೆ ಒಂದು ಪೂರಕವಾದ ವಾತಾವರಣ ರಾಜ್ಯದಲ್ಲಿದೆ ಮತ್ತು ನಮ್ಮ ಜಿಲ್ಲೆಯಲ್ಲಿದೆ ಅನ್ನೋದನ್ನ ತೋರಿಸಿಕೊಟ್ಟಿದೆ ಅಂತ ನಾವೆಲ್ಲ ಕಾರ್ಯಕರ್ತರ ಆದಿಯಾಗಿ ನಾವೆಲ್ಲ ತಿಳ್ಕೊಂಡಿದ್ದೇವೆ. ನಾವು ಜನಸಾಮಾನ್ಯರ ಮಧ್ಯೆ ಹೋದಾಗ ಸಾಕಷ್ಟು ಬಂದಿರುವಂತ ದೊಡ್ಡ ಕಂಪ್ಲೇಂಟ್ ಗುಂಡಿ, ರಸ್ತೆಗಳ ಗುಂಡಿಯ ಬಗ್ಗೆ. ನಾವು ಹಿಂದೆ ಸಹ ಹೇಳಿದ್ದೇವೆ, ಈ ಜಾತಿ ಗಣತಿಯ ಸರ್ವೆ ಮಾಡುವುದಕ್ಕಿಂತ ಗುಂಡಿಯ ಸರ್ವೆ ಮಾಡಿದ್ರೆ ಒಳ್ಳೇದಿತ್ತು. ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ನಾವು ಬೇರೆ ಭಾಗದಲ್ಲಿ ನೋಡುವಾಗ ಆ ಗುಂಡಿಯನ್ನ ಸರಿ ಮಾಡದ ರೀತಿಯಲ್ಲಿ ರಸ್ತೆ ಸಂಪೂರ್ಣವಾಗಿ ಹಾಳಾಗಿರುವಂತದ್ದು, ಅದಕ್ಕೆ ಅಭಿವೃದ್ಧಿಗೆ ಹಣ ಕೊಡದಿರುವಂತದ್ದು ಒಂದು ದೊಡ್ಡ ಆರೋಪ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ಮೇಲೆ ಇರುವಂತದ್ದು. ಎರಡನೇದಾಗಿ, ಕಾಲ ಕಾಲಕ್ಕೆ ನಾವು ಸಮಯಕ್ಕೆ ಸರಿಯಾಗಿ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಮುಖಾಂತರ ನಾವು ಹಣವನ್ನ ಕೊಡ್ತೇವೆ ಅಂತ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವಂತ ಸಂದರ್ಭದಲ್ಲಿ ಪ್ರಾಮಿಸ್ ಮಾಡಿಕೊಂಡು ಅಧಿಕಾರಕ್ಕೆ ಬಂದಿರುವಂತದ್ದು. ಕರ್ನಾಟಕದ ವಿಧಾನಸಭೆಯಲ್ಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು 23 ಕಂತನ್ನು ನಾವು ಈಗಾಗಲೇ ಬಿಡುಗಡೆ ಮಾಡಿದೆ ಅನ್ನುವ ಒಂದು ಸುಳ್ಳು ಮಾಹಿತಿಯನ್ನ ವಿಧಾನಸಭೆಯಲ್ಲಿ ಕೊಟ್ಟಿರುವಂತದ್ದು ಕೂಡ ನಿಮ್ಮೆಲ್ಲರ ಗಮನಕ್ಕೆ ಬಂದಿರುವಂತದ್ದು. ಆ 2 ತಿಂಗಳ ಆ ಒಂದು ಗೌರವ 2,000ವನ್ನು ಏನು ಕೊಡ್ಬೇಕಿತ್ತ ಮಹಿಳೆಯರಿಗೆ, 5,000 ಕೋಟಿ ರೂಪಾಯಿಯ ಲೆಕ್ಕ ಇನ್ನೂ ಸಹ ಕ್ಲಿಯರ್ ಮಾಡದಿರುವಂತದ್ದು ಕೂಡ ಒಂದು ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ ಆಗಿದೆ. ಮತ್ತು ನಮ್ಗಿರುವಂತ ಮಾಹಿತಿ ಪ್ರಕಾರ 2 ತಿಂಗಳಲ್ಲ, 2, 3, 4 ತಿಂಗಳ, 5 ತಿಂಗಳಾಗಿ ಆಗಿರುವಂತವರು ಕೂಡ ನಮ್ಗೆ ಸಿಕ್ಕಿದ್ದಾರೆ. ಕೆಲವರಿಗೆ ಹಣವೇ ಸಿಗ್ಲಿಲ್ಲ. ಈ ತರ ಕಾಯ್ತಾ ಇದ್ದಾರೆ, ನಮ್ಗೆ 2000 ಕೊಡ್ಲಿಲ್ಲ. ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಅವರು 2000 ಕೊಟ್ಟು ಕೊಟ್ಟು ಅಧಿಕಾರಕ್ಕೆ ಬರ್ತೇವೆ ಅಂತ ಹೇಳಿದ್ದಾರೆ. ಆದ್ರೆ ವಿಧಾನಸಭೆಯಲ್ಲಿ ಬಿಜೆಪಿಯ ಶಾಸಕರು ಆ 2000 ಕೊಡದಿದ್ರೆ ಹೋರಾಟ ಮಾಡ್ತೇವೆ. ಈಗ ಸರ್ಕಾರದಿಂದ ಜನರಿಗೆ ತೆಗೆಸಿಕೊಡುವಂತ ಜವಾಬ್ದಾರಿ ದೊಡ್ಡದಾಗಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಒಂದನೇದಾಗಿ ಆ ಪ್ರಕರಣದಿಂದ ನಾವು ಯಾರು ಜಗನ್ನಿವಾಸ ರಾವ್ ಬಿಜೆಪಿಯ ಕೌನ್ಸಿಲರ್ ಆಗಿ ಮತ್ತು ಮಂಡಲದ ಹಿಂದಿನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿ ಕಾರ್ಯ ಚಟುವಟಿಕೆಯನ್ನ ಮಾಡಿದ್ದಾರೆ. ಅವರನ್ನು ಯಾವ ಒಂದು ಈ ಪ್ರಕರಣ ಆಯಿತು, ಆ ಸಂದರ್ಭದಿಂದ ಭಾರತೀಯ ಜನತಾ ಪಾರ್ಟಿಯಿಂದ ನಾವು ದೂರ ಇಟ್ಟಿದ್ದೇವೆ. 100ಕ್ಕೆ 100% ಅವರನ್ನು ಯಾವುದೇ ಚಟುವಟಿಕೆಯಲ್ಲಿ ನಾವು ತೊಡಗಿಸಿಕೊಳ್ಳಿಲ್ಲ. ಇನ್ನೊಂದು, ಅವರಿಗೆ ಆವಾಗ್ಲೇ ನಾವು ನೋಟಿಸ್ ಕೊಟ್ಟಿದ್ದೇವೆ, ನಿಮ್ಮನ್ನು ಪಾರ್ಟಿಯಿಂದ ನೀವು ಈ ಒಂದು ಮದುವೆಯನ್ನು ಮಾಡಿಸಿಕೊಳ್ಳ, ಆ ಹುಡುಗಿಗೆ ಮದುವೆಯನ್ನು ಮಾಡಿಕೊಡದಿದ್ರೆ ನಾವು ನಿಮ್ಮನ್ನು ಪಾರ್ಟಿಯಿಂದ ಮತ್ತು ನಮ್ಮ ಸಂಘಟನೆಯಿಂದ ನಿಮ್ಮನ್ನು ಹೊರಗೆ ಹಾಕ್ತೇವೆ ಅಂತ ನಾವು ಆವಾಗಲೇ ತಿಳಿಸಿದ್ದೇವೆ. ಆವಾಗ ಅವರು ನಮ್ಗೆ ಒಂದು ಉತ್ತರವನ್ನ ಕೊಟ್ಟಿದ್ರು. ಕಾನೂನಾತ್ಮಕವಾಗಿ ಮೆಡಿಕಲ್ ಅಲ್ಲಿ ಈ ಒಂದು ಕ್ಲಿಯರ್ ಆಗಿ ಬಂದ್ರೆ ನಾನು ಮದುವೆ ಮಾಡಿ ಕೊಡ್ತೇನೆ ಅಂತ ನನ್ಗೆ ಹೇಳಿದ್ದಲ್ಲ, ನನ್ಗೆ ಹೇಗೂ ಹೇಳಿದ್ದಾರೆ. ನಮ್ಗೆ ಹೇಳುದಕ್ಕೆ ಮುಂಚೆ ಅವರು ಫಸ್ಟ್ ಹೇಳಿದ್ದು ಅಲ್ಲಿಯ ಪುತ್ತೂರಿನ MLA ಅವರಿಗೆ ಹೇಳಿದ್ದು, ಪ್ರಾಮಿಸ್ ಮಾಡಿದ್ದು ಪುತ್ತೂರಿನ MLA ಅವರಿಗೆ. ನಾವು ಇದರಲ್ಲಿ ಯಾವುದೇ ರೀತಿಯ ರಾಜಕಾರಣ ಮಾಡ್ಲಿಕ್ಕಿಲ್ಲ. ನಾನು ಆವಾಗ್ಲೇ ಹೇಳಿದ್ದೇನೆ, ಪುತ್ತೂರಿನ MLA ಅವರು ಎದುರು ಕೂತು ನಿಂತು ನಿಂತು ಇದನ್ನು ಸರಿ ಮಾಡಿದ್ರು ತೊಂದರೆ ಇಲ್ಲ, ಯಾರು ಮಾಡಿದ್ರು ನಮ್ಗೆ ನಮ್ಮ ಬೆಂಬಲ ಇರುವಂತದ್ದು. ಯಾರು ಆ ಹುಡುಗಿ ಇದ್ದಾಳೆ, ಆ ಮಗು ಇದೆ, ಅದಕ್ಕೆ ನ್ಯಾಯ ಸಿಗುವಂತ ಕೆಲ ರೀತಿಯಲ್ಲಿ ನಾವು ಅದಕ್ಕೆ ಬೆಂಬಲವನ್ನ ಕೊಡುವಂತ ಕೆಲಸವನ್ನ ಖಂಡಿತ ಮಾಡ್ತೇವೆ ಅಂತ ಹೇಳಿದ್ದೇವೆ. ಕಳೆದ ಸುಮಾರು ದಿನಗಳಿಂದ ನಾನು ಸಹ ಇದರ ರಾಜ್ಯ ಅಧ್ಯಕ್ಷರಾಗಿರುವಂತ ವಿಶ್ವಕರ್ಮ ಅಧ್ಯಕ್ಷರ ನಂಜುಂಡಿ ಅವರು ಮತ್ತು ಬೇರೆ ಬೇರೆ ಅವರು ನಮ್ಮ ಹತ್ರ ಸಹ ಸ್ವಾಮೀಜಿ ಅವರೆಲ್ಲ ಮಾತಾಡಿದ್ದಾರೆ. ನಿರಂತರ ನಾವು ಪ್ರಯತ್ನ ಮಾಡಿದ್ದೇವೆ. ಅವರು ಯಾವಾಗ DNA test ಬಂದ ನಂತರ ನಮ್ಮ ಎಲ್ರಿಗೂ ಪ್ರಾಮಿಸ್ ಮಾಡಿದ ರೀತಿಯಲ್ಲಿ ಅವರು ನಡ್ಕೊಳ್ಳಿಲ್ಲ. ಅದಕ್ಕೋಸ್ಕರ ನಾವು ಕೂಡ ಅವರನ್ನು ಪಾರ್ಟಿಯಿಂದ ಉಚ್ಚಾಟನೆಯನ್ನ ಮಾಡಿದ್ದೇವೆ. ನಮ್ಮ ಏನಿದ್ರು ನಿಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ನಮ್ಮ ಪೂರ್ತಿಯಾಗಿ ಆ ಹುಡುಗಿಯೊಟ್ಟಿಗೆ, ಆ ಮಗುವಿನೊಟ್ಟಿಗೆ ನಾವು ನಿಲ್ತೇವೆ. ನಮ್ಮ ಇಡೀ ಸಂಘಟನೆ ಅದರ ಪರವಾಗಿ ನಿಲ್ತದೆ. ನಾವು ಎಲ್ಲಾ ಪ್ರಯತ್ನವನ್ನ ಮಾಡಿ ಕೂಡ ಅವರು ಒಪ್ಪದಿರುವಂತ ಕಾರಣ ಅವರನ್ನು ಪಾರ್ಟಿಯಿಂದ ಉಚ್ಚಾಟನೆ ಮಾಡಿದ್ದೇವೆ.